ಒಂದು ಹದಿನೈದು ನಿಮಿಷಗಳ ಕಾಲ ನೇರವಾಗಿ ಈ ಪುಸ್ತಕದ ಒಳಗಡೆ ಪ್ರವೇಶ ಮಾಡುವ ಪ್ರಯತ್ನವನ್ನು ಮಾಡ್ತೇನೆ. ಸಾಮಾನ್ಯವಾಗಿ ಎರಡು ರೀತಿಯ ಪುಸ್ತಕಗಳು ಇರ್ತವೆ. ಬೆಂಗಳೂರಲ್ಲಂತೂ ಪ್ರತಿ ದಿವಸ ಕಟ್ಟು ಬಿಚ್ಚುವ ಪುಸ್ತಕಗಳು ಇದ್ದೇ ಇರ್ತವೆ. ಎರಡನೇ ಥರದ ಪುಸ್ತಕಗಳು ನಮ್ಮ ಕಟ್ಟುಗಳನ್ನು ಬಿಚ್ಚುವ ಪುಸ್ತಕಗಳು. ನಮ್ಮ ಆತಂಕ, ನಮ್ಮ ಸಂದೇಹ, ಕಷ್ಟ, ನೋವು, ಸಂಕಟ, ಸಂದೇಹ, ತಕರಾರುಗಳಿಗೆ ಉತ್ತರ ಕೊಡುವ ಮನುಷ್ಯ ಮನುಷ್ಯನ ಬಗ್ಗೆ ಬರೆದ ಪುಸ್ತಕ. ಆದರೆ ಬಹಳ ಅಪರೂಪಕ್ಕೆ ಒಮ್ಮೊಮ್ಮೆ ಇಡೀ ಭೂಮಿಯ ಕಟ್ಟನ್ನು ಬಿಚ್ಚುವ ಈ ರೀತಿಯ ಪುಸ್ತಕಗಳು ಬಿಡುಗಡೆ ಆಗ್ತವೆ. ಇಲ್ಲಿ ಮನುಷ್ಯನೂ ಇರ್ತಾನೆ, ಪಶ್ಚಿಮ ಘಟ್ಟದ ಕಗ್ಗಾಡಿನ ತರಗೆಲೆಯ ಹಾಸಿಗೆಯ ಅಡಿಯಲ್ಲಿ ಹುದುಗಿರುವ ಲಕ್ಷಾಂತರ ಕ್ರಿಮಿಕೀಟಗಳು ಇರ್ತವೆ. ಈ ಎಲ್ಲ ಕಟ್ಟುಗಳನ್ನು ಬಿಚ್ಚುವ ಒಂದು ಅಪರೂಪದ ಪುಸ್ತಕವನ್ನು ಇವತ್ತು ಭಾಷೆ, ಭಾವ ಮತ್ತು ವಿಚಾರವನ್ನು ಸಮ್ಮಿಳಿಸಿದ ನಾಗೇಶ್ ಹೆಗಡೆ ಮತ್ತು ಅವರ ಸಹೋದರಿಗೆ, ಅದನ್ನು ಪ್ರಕಟಿಸಿದ mangalor ಇನ ಆಕೃತಿ ಆಶಯದ ನಾಗೇಶ್ ಕಲ್ಲೂರವರಿಗೆ ಮರೆತು ಹೋಗುವ ಮುಂಚೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ಏರು ಘಟ್ಟದ ತುತ್ತ ತುದಿಯಿಂದ ಏರಿ ನಾನು ಕೆಳಗಡೆ ನೋಡುವಾಗ ಈ ಪುಸ್ತಕ ಯಾರಿಗೆ ಸಲ್ಲಬೇಕಾ ಆ ಯುವಕರೇ ನನಗೆ ಕಾಣಿಸ್ತಾ ಇದ್ದಾರೆ. ಈ ಪುಸ್ತಕ ಬಿಡುಗಡೆಯಾಗುವ ಸಂದರ್ಭ ಯಾವುದು, ಇದನ್ನು ಓದುವ ಮನಸ್ಥಿತಿಗಳು ಯಾವುದು ಅನ್ನೋದು ಬಹಳ ಮುಖ್ಯ. ಯಾವುದೋ ಒಂದು ದೇಶದ ಮೇಲೆ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡುವ ದಿವಸ ನಮ್ಮ ಮನೆಯ ಜಗಲಿಯಲ್ಲಿ ಕೂತು ಆ ದೇಶದಲ್ಲಿ ಇಷ್ಟು ಆಟೋಮ್ ಬಾಂಬ್ ಇದೆ, ನಮ್ಮಲ್ಲಿಷ್ಟು ಯುದ್ಧ ವಿಮಾನ ಇದೆ, ಅವರಲ್ಲಿಷ್ಟು ಕ್ಷಿಪಣಿ ಇದೆ, ನಮ್ಮಲ್ಲಿಷ್ಟು ಮಿಲಿಟರಿ ಇದೆ, ಯುದ್ಧ ಆಗಿಬಿಟ್ರೆ ನಾವೇ ಗೆಲ್ತೇವೆ ಅಂತ ನಮ್ಮ ಜಗಲಿಯಲ್ಲಿ ಕೂತು ನಾವು ಪಟಾಕಿ ಸಿಡಿಸ್ತೇವೆ. ಆದರೆ ಆ ದೇಶವೂ ಸೇರಿ ನಮ್ಮ ದೇಶವೂ ಸೇರಿ ಇಡೀ ಜಗತ್ತಿನ ಎಂಟುನೂರು ಕೋಟಿ ಜನರಿಗೆ ಬೇಕಾಗುವಷ್ಟು ಪರಿಶುದ್ಧ ನೀರು ಇದೆಯಾ?
ಕುಡಿಯುವ ನೀರು ಇದೆಯಾ? ಇನ್ನೂ ಹಾಳಾಗದ ಆಕ್ಸಿಜನ್ ಉಳಿದಿದೆಯಾ? ವಿಷ ಸೇರದ ಮಣ್ಣು ಇದೆ ಮಣ್ಣು ಇದೆಯಾ? ಈ ಜಗತ್ತನ್ನ ಸರ್ವನಾಶ ಮಾಡುವುದಕ್ಕೆ ನಾಗೇಶ್ ಹೆಗಡೆ ಅವರು ಹೇಳಿಕೆಯನ್ನು ಉಲ್ಲೇಖಿಸುವುದಾದರೆ, ಹದಿನೈದು ಸಲ ಸರ್ವನಾಶ ಮಾಡುವುದಕ್ಕೆ ಬೇಕಾಷ್ಟು ಬೇಕಾಗುವಷ್ಟು ಅಣುಬಾಂಬುಗಳು ಜಗತ್ತಿನ ದೇಶಗಳಲ್ಲಿ ಇವೆ. ಆದರೆ ಪರಿಶುದ್ಧವಾದ ಕುಡಿಯುವ ನೀರು ಇಲ್ಲ, ವಿಷ ಸೇರದ ಅನ್ನ ಇಲ್ಲ, ವಿಷ ಸೇರದ ಗಾಳಿ ಇಲ್ಲ. ಇಂಥ ದಿನಮಾನದಲ್ಲಿ ಮಾಧವ್ ಗಾಡ್ಗಿಲ್ ಅವರ ಪುಸ್ತಕ ನಮಗೆ ಒದಗಿದೆ. ಯೋಚನೆ ಮಾಡಬೇಕು. ಮಾಧವ ಗಾಡ್ಗಿಲ್ ಅವರು ಅವರು ಏಕಕಾಲದಲ್ಲಿ ಗಮನಿಸಬೇಕು ಮಕ್ಕಳೇ, ವಿಶ್ವವಿದ್ಯಾನಿಲಯದ ವಿಜ್ಞಾನದ ಲ್ಯಾಬಿನ ಶಿಸ್ತಿನ ನಿರ್ಬಂಧಕ್ಕೂ ಒಳಪಟ್ಟವರು. ಅದೇ ಕಾಲದಲ್ಲಿ ಅವುಗಳಿಂದ ಹೊರಗಡೆ ಬಂದು ಆರು ರಾಜ್ಯಗಳ ಒಂದು ಲಕ್ಷದ ಅರವತ್ತು ಸಾವಿರ ಕಿಲೋಮೀಟರ್ ದೂರದ ವಿಸ್ತಾರವಾಗಿ ಹಬ್ಬಿರುವ ಪಶ್ಚಿಮ ಘಟ್ಟದ ಒಳಗಡೆಯೂ ಬರಿಗಾಲಿನಲ್ಲಿ ನಡೆದವರು. ಯೋಚನೆ ಮಾಡಿ, ಶಿವರಾಮ ಕಾರಂತರು ಎರಡನೆಯ ಅದೃಷ್ಟವನ್ನ ಪಡೆದವರು ನಮ್ಮಲ್ಲಿ. ಅವರು ಬೇಕಾದಾಗಿ ತಿರುಗಾಡಿದ್ದಾರೆ. ಆದರೆ ಮಾಧವ್ ಗಾಡ್ಗಿಲ್ ಅವರು ಶೈಕ್ಷಣಿಕ ವಿಜ್ಞಾನದ ವಿಶ್ವವಿದ್ಯಾನಿಲಯದ ಶಿಸ್ತಿಗೂ ಒಳಪಟ್ಟಿದ್ದಾರೆ. ಬೇಕಾದ ಹಾಗೆ ಸ್ವಚ್ಛಂದವಾಗಿ ಬರಿಗಾಲಲ್ಲಿ ಕಾಡನ್ನೂ ಸುತ್ತಾಡಿದ್ದಾರೆ. ನಮ್ಮ ಪರಿಸರ ಶಿಕ್ಷಣದ ಬಹಳ ದೊಡ್ಡ ಇವತ್ತಿನ ಸಮಸ್ಯೆ ಏನು ಅಂತಂದ್ರೆ, ನಾವು ನೀರನ್ನ, ಗಾಳಿಯನ್ನ, ಅನ್ನವನ್ನ, ಮಣ್ಣನ್ನ ಅದರ ಹೊರಗಡೆ ನಿಂತು ಅಧ್ಯಯನ ಮಾಡ್ತೇವೆ. ತರಗತಿಯ ಒಳಗಡೆ, ನಾಲ್ಕು ಕೋಣೆಯ ಗೋಡೆಯ ಒಳಗಡೆ ಕೂತು ಅಧ್ಯಯನ ಮಾಡ್ತೇವೆ. ಆದರೆ ಮಾಧವ ಗಾಡ್ಗಿಲ್ ಏಕಕಾಲದಲ್ಲಿ ಒಳಗಡೆಯೂ ಅಧ್ಯಯನ ಮಾಡಿದವರು, ಹೊರಗಡೆಯೂ ಅಧ್ಯಯನ ಮಾಡಿದವರು. ಆದುದರಿಂದ ಅವರ ಆತ್ಮಕಥೆ ಹೆಚ್ಚು ಅಧಿಕೃತವಾದ ಈ ನೆಲದ, ಈ ಭೂಮಿಯ ಕಟ್ಟನ್ನ ಬಿಚ್ಚುವ, ಸಮಸ್ಯೆಯಿಂದ ಪಾರು ಮಾಡುವ ಒಂದು ಪುಸ್ತಕ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ನಮ್ಮ ಪ್ರಪಂಚದ ಬಹುತೇಕ ಪರಿಸರವಾದಿಗಳು ಸ್ವಲ್ಪ ಲೆಕ್ಕಕ್ಕಿಂತ ಹೆಚ್ಚು ಮಾತನಾಡ್ತಾರೆ, ಪ್ರಶ್ನೆಗಳನ್ನ ಸೃಷ್ಟಿಸ್ತಾರೆ, ಭಯವನ್ನ ಹುಟ್ಟಿಸ್ತಾರೆ. ಆದ್ರೆ ಮಾಧವ ಗಾಡ್ಗಿಲ್ ಇಡೀ ಆತ್ಮಕಥೆಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ಅವರು ಉತ್ತರಗಳನ್ನ ಕೊಡ್ತಾ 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 ಹೋಗ್ತಾರೆ. ಪ್ರಶ್ನೆಗಳನ್ನು ಅವರು ಕೇಳ್ತಾರೆ, ಜೊತೆಗೆ ಉತ್ತರಗಳನ್ನು ಕೂಡ ಕೊಡುವ ಒಂದು ಅಪರೂಪದ ಆತ್ಮಕಥೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಈ ಆತ್ಮಕಥೆಯ ಒಳಗಡೆ ಏನಿದೆ ಅನ್ನೋದನ್ನ ಪೂರ್ತಿ ನಾನು ನಿಮಗೆ ಓದ್ ಹೇಳಿದ್ರೆ ನೀವು ಓದುವ ಅಗತ್ಯ ತಪ್ಪುತ್ತೆ ನಿಮ್ಮ ಕೈಯಿಂದ. ಅದಕ್ಕಾಗಿ ಆ ಕೃತಿಯನ್ನ ಪ್ರವೇಶಿಸುವ ಕೆಲವು ದಾರಿಗಳನ್ನ ನಾನು ತೆರೆದಿಡುವ ಪ್ರಯತ್ನವನ್ನಷ್ಟೇ ಮಾಡ್ತಾ ಇದ್ದೇನೆ.
ಒಂದು, ಇಡೀ ಅವರ ಬದುಕಿನ ಪರಿಸರ ಪ್ರೀತಿ, ಕುತೂಹಲ, ವಿಸ್ಮಯ, ಮನುಷ್ಯ ಕ್ರೌರ್ಯ ಇಡೀ ಕೃತಿಯಲ್ಲಿ ಮಿಳಿತವಾಗಿದೆ. ಇನ್ನೊಂದು, ಅವರ ತಾಯಿ, ಅವರ ಮನೆಯಲ್ಲೇ ಒಂದು ಜಾತ್ಯತೀತ ಭಾರತವನ್ನು ನಾವು ನೋಡ್ಬೋದು. ಅವರ ತಾಯಿ ಮನೆಗೆ ಮಕ್ಕಳಿಗೆ ಮದುವೆ ಮಾಡಿಸುವಾಗ ಜಾತಿ ನೋಡಲಿಲ್ಲ, ಧರ್ಮ ನೋಡಲಿಲ್ಲ. ಯಾವ ರೀತಿ ಭಾರತದ ಒಂದು ತುಂಡು ಕಾಡು ಜಾತ್ಯತೀತ ಕಾಡಾಗಿರ್ತದೋ, ಅದರಲ್ಲಿ ಅನೇಕ ಅನೇಕತೆಯ ಬಹುತ್ವ ಇರುತ್ತೋ, ಅವರ ಮನೆಯಿಂದಲೇ ಅದು ಆರಂಭ ಆಗುತ್ತೆ. ಎರಡನೆಯದ್ದು, ಅವರ ಪತ್ನಿ ಸುಲೋಚನಾ ಅವರ ಬೌದ್ಧಿಕತೆಯ ಬಗೆಗೆ ಪತಿಯಾಗಿ ಅವರಿಗಿದ್ದಂತಹ ಗೌರವದ ದಾರಿಯಲ್ಲಿ ನಾವು ಪ್ರವೇಶ ಮಾಡಬಹುದು. ಸರ್ ಹೇಳಿದ ಹಾಗೇನೆ ಅವರಿಗೆ ಶಿವರಾಮ ಕಾರಂತರಿಂದ ಹಿಡಿದು ಇರಾವತಿ ಕರ್ವೆ ಇರಬಹುದು, ಸಲೀಂ ಆಲಿ ಇರಬಹುದು, ಧವನ್ ಇರಬಹುದು, ಅಲ್ಲಿಂದ ಹಿಡಿದು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮಾಳ ಅನ್ನುವ ಗ್ರಾಮದ ಕುಂಜಿರ ಮೂಲ್ಯ ಅನ್ನುವ ಒಬ್ಬ ಅನಾಮಿಕ ನಾಟಿ ವ್ಯಕ್ತಿಯ ಬಗ್ಗೆ ಅವರಿಗಿದ್ದಂಥ ಪ್ರೀತಿ. ಅವ ಅಕ್ಷರ ತಜ್ಞನಲ್ಲ, ಆದರೆ ಸುಮಾರು ಒಂಬೈನೂರು ಗಿಡಮೂಲಿಕೆಗಳ ಹೆಸರನ್ನ ಗುರುತಿಸಬಲ್ಲಂಥ ಶಕ್ತಿ ಅವನಲ್ಲಿತ್ತು. ಹಾಗೇನೆ ಹಾರ್ವರ್ಡ್ ವಿಶ್ವವಿದ್ಯಾನಿಲಯದ ಜಗಳಿಯಿಂದ ಉತ್ತರ ಕನ್ನಡ ಜಿಲ್ಲೆಯ ಗೌಳಿಗ ಜನಾಂಗದ ಹುಲ್ಲು ಹಾಲು ಬೆಳೆಸುವ ಹೈನುಗಾರಿಕೆಯ ಹುಲ್ಲುಗಾವಲಿನ ಬಿದಿರ ಹಿಂಡಲಿನ ಬುಡದವರೆಗಿನ ಅವರ ಅನುಭವಗಳ ಸರಣಿಯಲ್ಲಿ ಮಾತನಾಡಬಹುದು. ಪಶ್ಚಿಮ ಘಟ್ಟವನ್ನು ತಿರುಗಾಡುವಾಗ ಅವರು ಭಾರತದ ಅನೇಕ ಆಂಗ್ಲ ಪತ್ರಿಕೆಗಳಿಗೆ, ಮರಾಠಿ ಪತ್ರಿಕೆಗಳಿಗೆ, ಹಿಂದಿ ಪತ್ರಿಕೆಗಳಿಗೆ ನಿಯತವಾಗಿ ಬರೆಯುತ್ತಿದ್ದ ಅಂಕಣದ ಒಳಗಡೆಯ ವಿಷಯ ಸ್ಥಿತ್ಯಾಂತರ ವಿಷಯಗಳ ನೆಲೆಯಲ್ಲಿ ಕೂಡ ಮಾತನಾಡಲಿಕ್ಕೆ ಸಾಧ್ಯತೆ ಇದೆ. ಗಾಡ್ಗಿಲ್ ಅವರು ಓದಿದ, ಪರಿಚಯ ಮಾಡಿಕೊಂಡ ವಿಶ್ವದ ಶ್ರೇಷ್ಠ ವಿಜ್ಞಾನಿಗಳ ಪುಸ್ತಕಗಳ ದಾರಿಯಲ್ಲಿ ನಾವು ಅವರ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇದೆ. ವಿಶ್ವವಿದ್ಯಾನಿಲಯಗಳಲ್ಲಿ ಸಂಶೋಧನಾ ಪ್ರಬಂಧವನ್ನು ಮಂಡಿಸಿ ಆ ವಿಷಯವನ್ನು ಮರೆತು ಬಿಡುವ ಒಂದಷ್ಟು ಸಂಶೋಧಕರ ನಡುವೆ ಮತ್ತೆ ಮತ್ತೆ ಆ ವಿಷಯದ ಬುಡಕ್ಕೆ ಇಳಿದು ಬೇರಿಗೆ ಇಳಿದು ಯೋಚನೆ ಮಾಡುವ ಗಾಡ್ಗಿಲ್ ಅವರ ಯೋಚನೆಯ ದಾರಿಯಲ್ಲಿ ನಾವು ತಲುಪುವ, ಆ ಪುಸ್ತಕವನ್ನು ತಲುಪುವ ಸಾಧ್ಯತೆ ಇದೆ. ಯಾವುದೋ ಒಂದು ಗಿಡಮೂಲಿಕೆಗಳನ್ನು ಸಂಶೋಧನೆ ಮಾಡಿದಾಗ ಅಥವಾ ಅಪರೂಪದ ಪಶ್ಚಿಮ ಘಟ್ಟದ ಮೂಲಿಕೆಗಳನ್ನು ಇವರು ತೆರೆದು ತೋರಿಸಿದಾಗ ಅವುಗಳನ್ನು ವಶಪಡಿಸಿಕೊಳ್ಳಬೇಕು ಅಂತ ವಿದೇಶಿ ಕಂಪನಿಗಳು ಪಿತೂರಿ ಮಾಡುವಾಗ ಅವು ಅವು ನನ್ನದೂ ಅಲ್ಲ. ಯಾವ ಗಿಡಗಳನ್ನು ಪರಿಸರದ ಬಗ್ಗೆ ಯಾರು ಸಂಶೋಧನೆ ಮಾಡ್ತಾರೋ ಅದು ಸಂಶೋಧಕನಿಗೆ ಸಂಬಂಧಪಟ್ಟದ್ದಲ್ಲ, ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಪಟ್ಟದ್ದಲ್ಲ, ಪ್ರಭುತ್ವಕ್ಕೆ ಸಂಬಂಧಪಟ್ಟದ್ದಲ್ಲ, ಆಯಾಯ ಊರಿನ ಜನಪದರದ್ದು, ನಾಗರಿಕರು ಅಂತೂ ಯೋಚನೆ ಮಾಡಿ ಸಾಮಾಜಿಕ ಅರಣ್ಯ ಯೋಜನೆಯ ಬಗೆಗಿನ ಒಂದು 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 ರೀತಿಯ ಒಂದು ಬಹಳ ಗಟ್ಟಿಯಾದಂಥ ಅರಿವನ್ನು ಮೂಡಿಸ್ತಾರಲ್ಲ, ಆ ದಾರಿಯಲ್ಲಿ ಮಾಧವ್ ಗಾಡ್ಗಿಲ್ ಅವರ ಆಲೋಚನೆಗಳನ್ನು ನಾವು ತಲುಪಬಹುದು. ಯಾವುದೋ ಒಂದು ಕಪ್ಪೆಗೆ ತನ್ನ ಹೆಸರಿಟ್ಟಾಗ, ಯಾವುದೋ ಒಂದು ಗಿಡಕ್ಕೆ ತನ್ನ ಹೆಸರಿಟ್ಟಾಗ ಸಂಭ್ರಮಿಸ್ತಾರಲ್ಲ ಮಾಧವ್ ಗಾಡ್ಗಿಲ್, ಆ ಸಂಭ್ರಮದ ಖುಷಿಯ ದಾರಿಯಲ್ಲಿ ಮಾಧವ್ ಗಾಡ್ಗಿಲ್ ಅವರ ಪುಸ್ತಕಕ್ಕೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ, ಖಂಡಿತವಾಗಿಯೂ ಸಾಧ್ಯ ಇದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಹಾಗೇನೇ ಅವರ ಆತ್ಮೀಯ ಗೆಳೆಯ ಲೇಖಕ ರಾಮಚಂದ್ರ ಗುಹಾ ಅವರ ದಾರಿಯಲ್ಲಿ ನಾವು ಪ್ರವೇಶ ಮಾಡಬಾರ ಮಾಡಬಹುದು. ಕಾಡು ಅನ್ನುವುದು, ಪರಿಸರ ಅನ್ನುವುದು ಯಾವತ್ತೂ ಕೂಡ ಜನಕೇಂದ್ರಿತ ಆಗಬಾರದು, ಪರಿಸರ ಕೇಂದ್ರಿತವಾಗಬೇಕು ಅನ್ನುವ ಅವರ ಆಲೋಚನೆಯ ಮೂಲಕ ನಾವು ಅವರ ಆತ್ಮಕಥೆಯನ್ನ ಪ್ರವೇಶ ಮಾಡಬಹುದು ಅಂತ ಅನಿಸುತ್ತೆ. ಜಗತ್ತಿನ ಶ್ರೇಷ್ಠ ಇಂಡೋನೇಷ್ಯಾವು ಸೇರಿ ಜಗತ್ತಿನ ಅನೇಕ ದೇಶಗಳು ಪರಿಸರ ಸಂರಕ್ಷಣಾ ಸಮಿತಿಗೆ ಸಮಿತಿಗಳನ್ನು ರಚಿಸಿ ಅದಕ್ಕೆ ಅವರನ್ನು ಸಂಚಾಲಕರನ್ನಾಗಿ, ಅಧ್ಯಕ್ಷರನ್ನಾಗಿ ಮಾಡಿದಾಗ ಆಯಾಯ ದೇಶಕ್ಕೆ ನಮ್ಮ ದೇಶವೂ ಸೇರಿ ಅವರು ಒಪ್ಪಿಸಿದ ವರದಿಯ ಸಾರ ಸತ್ವದ ನೆಲೆಯಲ್ಲಿ ನಾವು ಈ ಆತ್ಮಕಥೆಯ ಒಳಗಡೆ ಪ್ರವೇಶ ಮಾಡಬಹುದಂತ ನಾನು ಯೋಚನೆ ಮಾಡಿದ್ದೇನೆ. ಸಾಮಾನ್ಯವಾಗಿ ನಮ್ಮಲ್ಲಿ ಅಭಿವೃದ್ಧಿ ಅಂದರೆ ಏನು ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಈ ಅಭಿವೃದ್ಧಿ ಅನ್ನುವಂಥ ಆಲೋಚನೆ ಪರಿಸರವನ್ನು ಅಭಿವೃದ್ಧಿಯ ತೆಕ್ಕೆಗೆ ಒಳಪಡಿಸಬೇಕು, ಆ ದಾರಿಯಲ್ಲಿ ನಾಶಪಡಿಸಬೇಕು ಅನ್ನುವಂಥ ಆಲೋಚನೆ ಹುಟ್ಟಿಕೊಂಡದ್ದು ಯುರೋಪಿನಲ್ಲಿ ಒಂದನೆಯ ಮತ್ತು ಎರಡನೆಯ ಮಹಾಯುದ್ಧ ಆದ ತದನಂತರ. ಈ ವಸಾಹತುಶಾಹಿ ಪ್ರಜ್ಞೆ, ಕಾಡಿನ ಒಳಗಡೆಯ ಮರಗಳ ಲೆಕ್ಕ ತಗೊಳ್ಳಿಕ್ಕೆ ಅವರು ಬಣ್ಣ ಬಣ್ಣದ ಆಣಿಗಳನ್ನ, ಮೊಳೆಗಳನ್ನ ಸಿದ್ಧಪಡಿಸಿ ಕಾಡಿನ ಒಳಗಡೆ ನುಗ್ಗಿ ಬೇರೆ ಬೇರೆ ಬಣ್ಣದ ಆಣಿಗಳನ್ನ ಬೇರೆ ಬೇರೆ ಜಾತಿಯ ಮರಗಳಿಗೆ ಬಡಿದು ಮರಗಳ ಲೆಕ್ಕ ತಗೊಳ್ತಾರೆ. ರಸ್ತೆಗಾಗಿ, ಕಾರ್ಖಾನೆಗಳಿಗಾಗಿ, ಮತ್ತೆ ರೈಲು, ಹಡಗು, ವಸತಿ, ಈ ಎಲ್ಲದಕ್ಕೆ ಕಾಡನ್ನ ಬಳಕೆ ಮಾಡುವ ಒಂದು ಪ್ರಕ್ರಿಯೆ ಆರಂಭ ಆಗುತ್ತೆ. ಆ ಅಭಿವೃದ್ಧಿಯ ವಸಾಹತುಶಾಹಿ ಪ್ರಜ್ಞೆ ಭಾರತದ ಒಳಗಡೆ ಪ್ರವೇಶ ಮಾಡುತ್ತೆ. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತದಿಂದ ಬ್ರಿಟಿಷರು ಹೋದರೂ ಕೂಡ ಈ ವಸಾಹತುಶಾಹಿ ಅಭಿವೃದ್ಧಿ ಅನ್ನುವಂಥ ಹೊಸ ನಾಮಕರಣದಲ್ಲಿ ಇದು ಈ ದೇಶದಲ್ಲಿ ಹಾಗೆಯೇ ಹಾಗೆಯೇ ಉಳಿಯುತ್ತಾ ಬರುತ್ತೆ. ಅದು ಯಾವ ಹಂತಕ್ಕೆ ಹೋಗಿದೆ ಅನ್ನುವುದನ್ನ ಇವರು ಬಹಳ ವಿವರವಾಗಿ ತನ್ನ ಆತ್ಮಕಥೆಯಲ್ಲಿ ವಿವರಿಸ್ತಾ ಹೋಗ್ತಾರೆ. ಕಾಡು ಅನ್ನುವಂಥದ್ದು ಅಡವಿ ಕಾಡಾಗುವುದು, ಕಾಡು ನಾಡಾಗುವುದು, ಈ ಪ್ರಕ್ರಿಯೆಯಲ್ಲಿ ಅಭೇದ್ಯವಾದ, ಅತ್ಯಂತ ನಿಗೂಢವಾದ, ಬಹಳ ಸೂಕ್ಷ್ಮವಾದಂಥ ಕಾಡು ಹೊರಗಡೆ ವಿಹಂಗಮವಾಗಿ ಕಾಣಿಸ್ತದೆ ಹೊರತು ಅದು ಒಳಗಡೆ ಟೊಳ್ಳು ಟೊಳ್ಳಾಗ್ತಾ ಹೋಗುತ್ತೆ.
ಕಾಳಿದಾಸನನ್ನು ಓದಿಕೊಂಡವರು, ಕೇಶವಸುತ ಅನ್ನುವಂಥ ಮರಾಠಿ ಕವಿಯ ಪ್ರಭಾವಕ್ಕೆ ಒಳಗಾದರು ಮಾಧವ ಗಾಡ್ಗೀಳ್ ಅವರು. ಕವಿತೆಗಳನ್ನು ಬರೀತಾರೆ. ಆದರೆ ಅವರು ಪಶ್ಚಿಮ ಘಟ್ಟದ ವಿಹಂಗಮ ನೋಟವನ್ನು ನೋಡಿ ಕುಮಾರವ್ಯಾಸನ ಹಾಗೆ ಪಂಪನವಾಗಿ ಹೊರಗಡೆ ನಿಂತು ಪದ್ಯ ಬರೀಲಿಲ್ಲ, ಒಳಗಡೆ ತೂರಿಕೊಂಡು ವಿಜ್ಞಾನದ ಸೂಕ್ಷ್ಮ ಲೇಖನಗಳನ್ನು ಅವರು ಬರೀತಾ ಬರೀತಾ ಹೋಗ್ತಾರೆ. ಬಹಳ ನನಗೆ ಅದು ಬಹಳ ಮುಖ್ಯ ಆಗುತ್ತೆ. ಈ ದೇಶದ ವಿಜ್ಞಾನಿಗಳ ನಿಲುವಿನ ದ್ವಂದ್ವತೆಯ ಬಗ್ಗೆ ಎರಡು ಕಥೆಗಳನ್ನು ನಾನು ಈ ಆತ್ಮಕಥೆಯಲ್ಲಿ ಉಲ್ಲೇಖ ಮಾಡ್ತೇನೆ. ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಬೆಂಗಳೂರಿನಲ್ಲಿ, ಇದೇ ಬೆಂಗಳೂರಿನ ಒಂದು ನೀರಿನ ಕುಡಿ ನೀರಿನ ನಾಲೆಗೆ ಕೀಟನಾಶಕಗಳನ್ನು ಸಾಗಿಸುವ ಒಂದು ಟ್ರ್ಯಾಕ್ಟರ್ ಉರುಳುತ್ತದೆ. ಆವಾಗ ಒಬ್ಬ ಸರಕಾರಿ ಅಧಿಕಾರಿ ಒಂದು ಬಾಟ್ಲಿಯಲ್ಲಿ ಆ ನೀರನ್ನು, ವಿಷ ಮಿಶ್ರಿತ ನೀರನ್ನು ತಗೊಂಡೋಗಿ ಒಬ್ಬ ವಿಜ್ಞಾನಿಗೆ ಕೊಟ್ಟು, ಇದರಲ್ಲಿ ವಿಷ ಇಲ್ಲ ಅನ್ನುವ ವರದಿಯನ್ನ ನೀವು ಕೊಡಬೇಕು ಅಂದಾಗ ಆ ವಿಜ್ಞಾನಿ ಹೇಳ್ತಾರೆ, ನಾನೇ ಒಂದು ಬಾಟ್ಲಿ ನೀರು ತಗೊಂಡು ಪರೀಕ್ಷೆ ಮಾಡಿ ನಾನು ಸತ್ಯದ ವರದಿಯನ್ನು ಕೊಡ್ತೇನೆ, ಸತ್ಯ ಹೇಳಲಿಕ್ಕೆ ನಮಗೆ ಯಾವ ಭಯವೂ ಇಲ್ಲ ಅಂತ. ಸರಕಾರಿ ಪ್ರಭುತ್ವದ ದಂತಗೋಪುರದ ಒಳಗಡೆ ಕೂತ ಒಬ್ಬ ವಿಜ್ಞಾನಿ ಹೇಳುವ ಮಾತು. ಎರಡನೇದಾಗಿ ಇನ್ನೊಬ್ಬ ವಿಜ್ ಇನ್ನೊಂದು ವಿಜ್ಞಾನದ ಮನಸ್ಥಿತಿಯನ್ನು ನೋಡಿ. ಭೋಪಾಲ್ನಲ್ಲಿ ಗ್ಯಾಸ್ ದುರಂತ ಆದಾಗ ಗಾಡ್ಗಿಲ್ ಅವರು ಒಂದು ಸಭೆಯನ್ನ ಕರೀತಾರೆ. ಆ ಸಭೆಯಲ್ಲಿ ಒಬ್ಬ ವಿಜ್ಞಾನಿ ಹೇಳ್ತಾನೆ, ಸರ್, ಅನಿಲ ಸೋರಿಕೆ ಆಗಿದೆ, ನೂರ ಐವತ್ತು ಜನ ಸತ್ರು, ಆ ಜಾಗಕ್ಕೆ ನಾವೀಗ ತಕ್ಷಣ ಹೋಗಬೇಕು, ದಾರಿ ದರಿದ್ರ ಜನ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ಸುಳ್ಳು ಸುದ್ದಿ ಹಬ್ಬಿಸಿದ್ರೆ ನಮ್ಮ ಕಾರ್ಖಾನೆಗಳನ್ನು ಮುಚ್ಚಬೇಕಾಗುತ್ತೆ ಅಂತ. ಈ ವಿಜ್ಞಾನಿ ಕೂಡ ಪ್ರಭುತ್ವದ ವೇತನವನ್ನ ಪಡೆಯುವವ, ಮೊದಲನೇ ವಿಜ್ಞಾನಿ ಕೂಡ ಪ್ರಭುತ್ವದ ವೇತನವನ್ನ ಪಡೆಯುವವ. ವಿಜ್ಞಾನಿಗಳ ಮನಸ್ಥಿತಿ ಯಾ ಯಾವ ರೀತಿ ಇದೆ ಅನ್ನುವುದಕ್ಕೆ ಈ ಎರಡು ಕಥೆಗಳನ್ನು ನಾನು ಈ ಆತ್ಮಕಥೆಯಿಂದ ಉಲ್ಲೇಖ ಮಾಡ್ತಾ ಇದ್ದೇನೆ. ನಮ್ಮ ಪರಿಸರವಾದಿಗಳು ಸತ್ಯದ ಪರವಾಗಿ, ನಮ್ಮ ವಿಜ್ಞಾನಿಗಳು ಸತ್ಯದ ಪರವಾಗಿ ಇರಬೇಕು ಅನ್ನುವುದನ್ನು ಇಡೀ ಕೃತಿಯಲ್ಲಿ ಸಾಬೀತುಪಡಿಸ್ತಾ ಬಂದವರು ಮಾಧವ ಗಾಡ್ಗಿಲ್ ಅವರು. ಮಾಧವ ಗಾಡ್ಗಿಲ್ ಅವರ ಕೃತಿ ಆರಂಭ ಆಗುವುದು ನೆಲದಿಂದಲೇ, ಮುಕ್ತಾಯ ಆಗುವುದು ಕೂಡ ನೆಲದಿಂದಲೇ. ಅವರ ತಂದೆಯವರ ಪ್ರಭಾವ
ತುಂಬ ಅವರ ಮೇಲೆ ಇರುತ್ತೆ. ಶಿವರಾಮ ಕಾರಂತರ ಕಾದಂಬರಿ ಚೋಮನ ದುಡಿ ಯಾವ ರೀತಿ ಕತ್ತಲೆಯಿಂದ ಆರಂಭ ಆಗಿ ಕತ್ತಲೆಗೆ ಕೊನೆಗೊಳ್ಳುತ್ತಾ, ಅದೇ ರೀತಿ ಗಾಡ್ಗಿಲ್ ಅವರ ಆತ್ಮಕತೆ ನೆಲದಿಂದಲೇ, ಮಣ್ಣಿನಿಂದಲೇ ಆರಂಭವಾಗಿ ಮಣ್ಣಿನಿಂದಲೇ ಮುಕ್ತಾಯವನ್ನ ಪಡೆಯುತ್ತೆ. ಅವರು ಅಭಿವೃದ್ಧಿ ಅಂತಂದ್ರೆ ಜನರನ್ನ ಒಪ್ಪಿಸಿ, ಅವರದೊಂದು ಬಹಳ ಚಂದದ ಮಾತಿದೆ, ಅಂದ್ರೆ ಕಾರ್ಲ್ ಮಾರ್ಕ್ಸ್ ಹೇಳಿದ ಹಾಗೆ ಎಲ್ಲಿ ಬೇಕಾದರೂ ಓಡಾಡಬಹುದಾ ಬಹುದಾದ, ಏನು ಬೇಕಾದರೂ ತಿನ್ನಬಹುದಾದ, ಏನು ಬೇಕಾದರೂ ಮಾತನಾಡಬಹುದಾದ ನಮ್ಮಂತ ನಾಗರಿಕರು. ಆದರೆ ಅವರ ಮೊದಲನೆಯ ವರ್ಗದ ಜನ ಇದ್ದಾರಲ್ಲ, ಭೂಮಿ ನಿರಾಶ್ರಿತ ಜನ ಇದ್ದಾರಲ್ಲ, ಭೂಮಿಯನ್ನ ಕಳ್ಕೊಂಡ ಜನ ಇದ್ದಾರಲ್ಲ, ಅವರ ಪರವಾಗಿ ನಾಗೇಶ್ ಹೆಗಡೆ ನಿರಂತರ ನಿಲ್ತಾರೆ. ಬ್ರಿಟಿಷ್ ಆಧಿಪತ್ಯ ನಮಗೆ ಏನನ್ನ ಕಲಿಸಿಕೊಟ್ಟಿತು ಅಂತಂದ್ರೆ, ಭೂಮಿಯನ್ನ ಸರ್ವೆ ಮಾಡುವ, ಕಾಡನ್ನ ಲೆಕ್ಕ ತೆಗೆಯುವ, ಅದನ್ನು ದಾಖಲಿಸುವ, ಅದನ್ನು ಓದುವ ಕ್ರಮವನ್ನ ನಮಗೆ ಕಲಿಸಿಕೊಟ್ಟಿತು. ಇದೇ ಮಾದರಿಯಲ್ಲಿ ಅನಂತರದ ಭಾರತ ಸರ್ಕಾರದ ಆಡಳಿತಕ್ಕೆ ಒಳಪಟ್ಟ ಗಾಡ್ಗಿಲ್ ಕೂಡ ಭೂಮಿಯನ್ನ ಸರ್ವೆ ಮಾಡ್ತಾರೆ, ಅಧ್ಯಯನ ಮಾಡ್ತಾರೆ, ಸೂಕ್ಷ್ಮವಾಗಿ ಸಂಶೋಧನೆ ಮಾಡ್ತಾರೆ. ಆದರೆ ಏಕಕಾಲದಲ್ಲಿ ಅವರಿಗೆ ವೇತನ ಕೊಡುವ ಪ್ರಭುತ್ವಕ್ಕಿಂತ ಜಾಸ್ತಿ ಅವರ ಕಾಳಜಿ ಇದ್ದದ್ದು ಜನಸಮುದಾಯದ ಮೇಲೆ. ಇದನ್ನ ನಾವು ಬಹಳ ಮುಖ್ಯವಾಗಿ ಒಪ್ಪಲೇಬೇಕು ಅಂತ ಅನಿಸುತ್ತೆ. ಅಭಿವೃದ್ಧಿ ಅನ್ನುವುದು ಜನರಿಗೆ ಮೋಸ ಮಾಡಿ ಮಾಡಬಾರ್ದು, ಅಭಿವೃದ್ಧಿ ಅನ್ನುವುದು ಜನರನ್ನ ದಿಕ್ಕು ತಪ್ಪಿಸಿ ಮಾಡಬಾರ್ದು. ಅಭಿವೃದ್ಧಿ ಅನ್ನುವುದನ್ನ ಜನರನ್ನ ಒಪ್ಪಿಸಿ ಸಹಮತಕ್ಕೆ ತಗೊಂಡು ನಾವು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಯೋಚನೆಯನ್ನ ಮಾಧವ್ ಗಾಡ್ಗಿಲ್ ಅವರು ಮಾಡ್ತಾರೆ. ಇದು ಆಲ್ಡೋ ಲೋಫೋಲ್ಡ್ ಬರೆದಂಥ ಒಂದು ಮಾತು. ಈ ಇಷ್ಟೂ ಮಾತು ನೇರವಾಗಿ ಮಾಧವ್ ಗಾಡ್ಗಿಲ್ ಅವರ ಬದುಕಿಗೂ ಸಂಬಂಧಪಟ್ಟದ್ದು. ಅವರು ಲೋಫೋಲ್ಡ್ನ ವಾಕ್ಯಗಳನ್ನು ಕೋಟ್ ಮಾಡಿದ್ದಾರೆ. ಕೋಟ್ ಮಾಡುವ ಸಂದರ್ಭದಲ್ಲಿ ಅವರಿಗೆ ಇದು ನಾನೇ ಅಂತ ಅನಿಸಿಬಿಟ್ಟಿದೆ. ಅವ್ರು ಹೇಳ್ತಾರೆ, ಪರಿಸರ ಶಿಕ್ಷಣಕ್ಕೆ ನಾವು ತೆರಬೇಕಾದ ಬೆಲೆ ಏನೆಂದರೆ ಭೂಮಿಯ ಮೇಲಿನ ಗಾಯಗಳನ್ನು ನೋಡುತ್ತಾ ನೋಡುತ್ತಾ ಒಬ್ಬಂಟಿಸುತ್ತಬೇಕಾಗುತ್ತದೆ. ಆ ಗಾಯಗಳು ಜನಸಾಮಾನ್ಯರ ಗಮನಕ್ಕೆ ಬರುವುದೇ ಇಲ್ಲ. ಅಪ್ಪಟ ಪರಿಸರವಾದಿಗೆ ಎರಡೇ ಆಯ್ಕೆಗಳಿರುತ್ತವೆ. ಒಂದು, ವಿಜ್ಞಾನದ ಭೀಕರ ಪರಿಣಾಮಗಳ ಬಗ್ಗೆ ತಲೆ ತಲೆಕೆಡಿಸಿಕೊಳ್ಳದೆ ಓಡಾಡುವುದು, ಅಥವಾ ಮರಣ ಸಮೀಪಿಸಿದೆ ಎಂದು ಗೊತ್ತಿದ್ದರೂ ಬಂಧುಗಳಿಗೆ ಅದನ್ನು ಹೇಳಲಾರದ ಮನಸ್ಥಿತಿಯ ಡಾಕ್ಟರಂತೆ ಮೌನವಾಗಿರುವುದು. ನನಗೂ ನಿಸರ್ಗದ ಈ ಗಾಯಗಳೆಲ್ಲ ಕಾಣುತ್ತಿವೆ. ಆದರೆ ನಾನು ವಾಸ್ತವವಾದಿ ಅಷ್ಟೇ ಅಲ್ಲ, ಬಂಡ ಆಶಾವಾದಿ ಕೂಡ. ವಿಜ್ಞಾನ ತಂತ್ರಜ್ಞಾನದಿಂದ ಸಿಗುವ ಫಲಗಳಲ್ಲಿ ಕೆಲವು ಮಾತ್ರ ಕೆಟ್ಟದಾಗಿರುತ್ತವೆ ಮತ್ತು ಈ ವಿಜ್ಞಾನದಿಂದಾಗಿಯೇ ಮೂಡಿಬಂದ ಜ್ಞಾನಕ್ರಾಂತಿಯಲ್ಲಿ ಭರವಸೆಯ ಕಿರಣಗಳೂ ಮೂಡುತ್ತಿವೆ ಎಂಬುದನ್ನು ನಂಬಿದವ ನಾನು. ಇನ್ನೂ ಒಂದು ಹತ್ತು ನಿಮಿಷ ಮಾತಾಡಲಿಕ್ಕೆ ನಾನು ತಯಾರಿ ಮಾಡಿಕೊಂಡು ಬಂದಿದ್ದೆ. ಆದರೆ ಮಾನ್ಯ ಸಚಿವರು ಕೂತಿದ್ದಾರೆ ಅಂತ ನನಗೆ ಒಳಗಡೆ ಭಯವೂ ಆಗ್ತಾ ಇದೆ ಅವರ ಬಗ್ಗೆ.